ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇಲ್ಲಿಯವರೆಗೆ ಏನೆಲ್ಲ ಓದಿದ್ದೀರೋ ಅದೆಲ್ಲವನ್ನು ಮರೆಯಿರಿ. ಒಮ್ಮೆಲೆ ಬಾಲ್ಯತನದಲ್ಲಿ ಹೊರಟು ಹೋಗಿ, ಆಗ ಈ ಆತ್ಮಿಕ ವಿದ್ಯಾಭ್ಯಾಸದಲ್ಲಿ ಪಾಸಾಗುತ್ತೀರಾ. ಪ್ರಶ್ನೆ: ಯಾವ ಮಕ್ಕಳಿಗೆ ದಿವ್ಯ ಬುದ್ಧಿ ಸಿಕ್ಕಿದೆ ಅಂತಹವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅಂತಹ ಮಕ್ಕಳು ಈ ಹಳೆಯ ಪ್ರಪಂಚವನ್ನು ಈ ನೇತ್ರಗಳಿಂದ ನೋಡುತ್ತಿದ್ದರೂ ಸಹ ನೋಡುವುದಿಲ್ಲ. ಅವರ ಬುದ್ಧಿಯಲ್ಲಿ ಸದಾ ಇರುತ್ತೆ, ಈ ಹಳೆಯ ಪ್ರಪಂಚ ವಿನಾಶವಾಯಿತು, ಈ ಶರೀರವೂ ಕೂಡ ಹಳೆಯದು ತಮೋ ಪ್ರಧಾನವಾಗಿದೆ ಅಂದಾಗ ಆತ್ಮವೂ ಸಹ ತಮೋ ಪ್ರಧಾನವಾಗಿದೆ. ಇದರ ಜೊತೆ ಏನು ಪ್ರೀತಿ ಮಾಡುವುದು? ಇಂತಹ ದಿವ್ಯ ಬುದ್ಧಿ ಉಳ್ಳಂತಹ ಮಕ್ಕಳ ಜೊತೆಯಲ್ಲಿಯೇ ತಂದೆಯ ಮನಸ್ಸು ಜೋಡಣೆಯಾಗುವುದು. ಅಂತಹ ಮಕ್ಕಳೇ ತಂದೆಯ ನೆನಪಿನಲ್ಲಿ ನಿರಂತರವಾಗಿ ಇರಲು ಸಾಧ್ಯ, ಸೇವೆಯಲ್ಲಿಯೂ ಕೂಡ ಮುಂದುವರಿಯಲು ಸಾಧ್ಯ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ, ಹೇಗೆ ಅದ್ದಿನ ಸನ್ಯಾಸಿಗಳಿರುತ್ತಾರೆ, ಅವರು ಮನೆ ಮಠವನ್ನು ಬಿಟ್ಟು ಬಿಡುತ್ತಾರೆ. ಏಕೆಂದರೆ ಅವರು ತಿಳಿದುಕೊಳ್ಳುತ್ತಾರೆ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ ಎಂದು. ಆದ್ದರಿಂದ ಪ್ರಪಂಚದ ಜೊತೆ ಆಸಕ್ತಿಯನ್ನು ಬಿಡಬೇಕೆಂದು ತಿಳಿದುಕೊಳ್ಳುತ್ತಾರೆ. ಅಭ್ಯಾಸವೂ ಸಹ ಅದೇ ರೀತಿ ಮಾಡುತ್ತಾರೆ. ಹೋಗಿ ಏಕಾಂತದಲ್ಲಿ ಇರುತ್ತಾರೆ. ಅವರಾಗಿದ್ದಾರೆ ಹಠಯೋಗಿಗಳು, ತತ್ವಜ್ಞಾನಿಗಳು. ತಿಳಿದುಕೊಳ್ಳುತ್ತಾರೆ ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ, ಆದ್ದರಿಂದ ಮಮತ್ವವನ್ನು ಅಳಿಸಲು ಮನೆ ಮಠವನ್ನು ಬಿಟ್ಟು ಬಿಡುತ್ತಾರೆ. ವೈರಾಗ್ಯ ಬರುತ್ತದೆ, ಆದರೆ ತಕ್ಷಣ ಮಮತ್ವ ಅಳಿಸಿ ಹೋಗುವುದಿಲ್ಲ. ತಮ್ಮ ಸ್ತ್ರೀ ಮಕ್ಕಳ ನೆನಪು ಬರುತ್ತಿರುತ್ತದೆ. ಇಲ್ಲಂತೂ ತಮಗೆ ಜ್ಞಾನದ ಬುದ್ಧಿಯಿಂದ ಎಲ್ಲವನ್ನ ಮರೆಯಬೇಕಾಗಿದೆ. ಯಾವುದೇ ವಸ್ತು ಬೇಗ ಮರೆಯುವುದಿಲ್ಲ. ಈಗ ತಾವು ಈ ಬೇಹದ್ದಿನ ಸನ್ಯಾಸ ಮಾಡುತ್ತೀರಾ. ನೆನಪಂತೂ ಎಲ್ಲ ಸನ್ಯಾಸಿಗಳಿಗೂ ಸಹ ಇರುತ್ತೆ, ಆದರೆ ಬುದ್ಧಿಯಿಂದ ತಿಳಿದುಕೊಳ್ಳುತ್ತಾರೆ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗಬೇಕು, ಆದ್ದರಿಂದ ನಾವು ದೇಹದ ಅಭಿಮಾನವನ್ನು ಇಟ್ಟುಕೊಳ್ಳಬಾರದೆಂದು. ಅದಾಗಿದೆ ಹಠಯೋಗದ ಮಾರ್ಗ. ತಿಳಿದುಕೊಳ್ಳುತ್ತಾರೆ ನಾವು ಈ ಶರೀರವನ್ನು ಬಿಟ್ಟು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ. ಅವರಿಗೆ ಇದು ಗೊತ್ತಿಲ್ಲ, ನಾವು ಶಾಂತಿಧಾಮದಲ್ಲಿ ಹೇಗೆ ಹೋಗಲು ಸಾಧ್ಯ. ತಾವು ಈಗ ತಿಳಿದುಕೊಂಡಿದ್ದೀರಾ ನಾವು ನಮ್ಮ ಮನೆಗೆ ಹೋಗಬೇಕು. ಹೇಗೆ ಹೊರದೇಶದಿಂದ ಬರುತ್ತಾರೆ, ಆಗ ತಿಳಿದುಕೊಳ್ಳುತ್ತಾರೆ ನಾವು ಬಾಂಬೆ ಹೋಗಬೇಕು, ವಯ ಇಂತಹ ಏರಿಯಾ ಅಂತ ತಿಳ್ಕೊಳ್ತಾರೆ. ಈಗ ತಾವು ಮಕ್ಕಳಿಗೂ ಸಹ ಪಕ್ಕಾ ನಿಶ್ಚಯವಿದೆ. ಬಹಳಷ್ಟು ಜನ ಹೇಳುತ್ತಾರೆ ಇವರ ಪವಿತ್ರತೆ ಇಷ್ಟ ಆಗತ್ತೆ, ಜ್ಞಾನ ಚೆನ್ನಾಗಿದೆ, ಸಂಸ್ಥೆ ಚೆನ್ನಾಗಿದೆ ಎಂದು.
ಮಾತೆಯರು ಪರಿಶ್ರಮ ಚೆನ್ನಾಗಿ ಪಡುತ್ತಾರೆ, ಏಕೆಂದರೆ ಅರ್ಥಕ್ಕಾಗಿ ತಿಳಿಸುತ್ತಾರೆ, ತಮ್ಮ ತನು ಮನ ಧನವನ್ನು ತೊಡಗಿಸುತ್ತಾರೆ, ಆದ್ದರಿಂದ ಇಷ್ಟ ಆಗತ್ತೆ. ಆದರೆ ನಾವು ಸಹ ಆ ರೀತಿ ಅಭ್ಯಾಸ ಮಾಡಬೇಕು ಎಂಬ ವಿಚಾರ ಅವರಿಗೆ ಬರುವುದಿಲ್ಲ. ಕೆಲವರಷ್ಟೇ ತಯಾರಾಗುತ್ತಾರೆ. ಅದಂತೂ ತಂದೆಯೂ ಸಹ ಹೇಳುತ್ತಾರೆ, ಕೋಟಿಯಲ್ಲೂ ಕೆಲವರು ಅಂದರೆ ಅರ್ಥ ಯಾರೆಲ್ಲ ನಿಮ್ಮ ಬಳಿ ಬರುತ್ತಾರೆ ಅವರಲ್ಲಿ ಕೆಲವರಷ್ಟೇ ತಯಾರಾಗುತ್ತಾರೆ. ಬಾಕಿ ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ. ತಾವು ತಿಳಿದುಕೊಂಡಿದ್ದೀರ, ಈಗ ತಂದೆ ಬಂದಿದ್ದಾರೆ. ಸಾಕ್ಷಾತ್ಕಾರ ಆಗದಿದ್ದರೂ ಸಹ ವಿವೇಕ ಹೇಳುತ್ತೆ, ಬೇಹದ್ದಿನ ತಂದೆ ಬಂದಿದ್ದಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ತಂದೆ ಒಬ್ಬರೇ ಆಗಿದ್ದಾರೆ, ಅವರೇ ಪಾರಲೌಕಿಕ ತಂದೆ, ಜ್ಞಾನಸಾಗರ ಆಗಿದ್ದಾರೆ. ಲೌಕಿಕದವರಿಗೆ ಎಂದಿಗೂ ಜ್ಞಾನಸಾಗರ ಎಂದು ಹೇಳುವುದಿಲ್ಲ. ಇದು ಸಹ ತಂದೆಯೇ ಬಂದು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ತನ್ನ ಪರಿಚಯವನ್ನು ಕೊಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರ, ಈಗ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ. ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಈಗ ನಾವು ಪುರುಷಾರ್ಥ ಮಾಡಿ ವಾಪಸ್ ಸುಖಧಾಮಕ್ಕೆ ಹೋಗುತ್ತೇವೆ. ವಯಾ ಶಾಂತಿಧಾಮ. ಶಾಂತಿಧಾಮವಂತೂ ಅವಶ್ಯವಾಗಿ ಹೋಗಬೇಕು. ಅಲ್ಲಿಂದ ಮತ್ತೆ ಇಲ್ಲಿ ವಾಪಸ್ ಬರಬೇಕು. ಮನುಷ್ಯರಂತೂ ಈ ಮಾತುಗಳಲ್ಲಿ ತಬ್ಬಿಬ್ಬಾಗಿದ್ದಾರೆ. ಕೆಲವರು ಶರೀರ ಬಿಟ್ಟರೆ ತಿಳಿದುಕೊಳ್ಳುತ್ತಾರೆ ವೈಕುಂಠಕ್ಕೆ ಹೋದರು ಎಂದು. ಆದರೆ ವೈಕುಂಠ ಎಲ್ಲಿದೆ? ಈ ವೈಕುಂಠದ ಹೆಸರಂತೂ ಭಾರತವಾಸಿಗಳೇ ತಿಳಿದುಕೊಂಡಿದ್ದಾರೆ, ಅನ್ಯ ಧರ್ಮದವರು ತಿಳಿದುಕೊಂಡಿಲ್ಲ. ಕೇವಲ ಹೆಸರನ್ನು ಕೇಳುತ್ತಾರೆ, ಚಿತ್ರಗಳನ್ನು ನೋಡುತ್ತಾರೆ, ದೇವತೆಗಳ ಮಂದಿರಗಳನ್ನು ಬಹಳಷ್ಟು ನೋಡುತ್ತಾರೆ. ಹೇಗೆ ಈ ದೆಲ್ವಾಡ ಮಂದಿರ ಇದೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ತಯಾರು ಮಾಡಿದ್ದಾರೆ, ಮಾಡುತ್ತಲೇ ಇರುತ್ತಾರೆ. ದೇವಿ ದೇವತೆಗಳಿಗೆ ವೈಷ್ಣವರು ಎಂದು ಹೇಳಲಾಗುವುದು. ಅವರು ವಿಷ್ಣುವಿನ ವಂಶಾವಳಿಯರು. ಅವರಂತೂ ಇರುವುದೇ ಪವಿತ್ರರು. ಸತ್ಯಯುಗಕ್ಕೆ ಹೇಳಲಾಗತ್ತೆ ಪಾವನ ಪ್ರಪಂಚ ಎಂದು. ಇದಾಗಿದೆ ಪತಿತ ಪ್ರಪಂಚ. ಸತ್ಯಯುಗದ ವೈಭವ ಇಲ್ಲಿ ಇರುವುದಿಲ್ಲ. ಇಲ್ಲಂತೂ ದವಸ ಧಾನ್ಯವೂ ಕೂಡ ತಮೋ ಪ್ರಧಾನವಾಗಿದೆ, ಯಾವುದೇ ಸ್ವಾದ ಇಲ್ಲ, ತಮೋ ಪ್ರಧಾನವಾಗಿದೆ. ಮಕ್ಕಳು ಧ್ಯಾನದಲ್ಲಿ ಹೋಗುತ್ತಾರೆ, ಹೇಳುತ್ತಾರೆ, ಅಂದರೆ ಬಾಬರೂರ ಮಕ್ಕಳು ಹೇಳ್ತಾರೆ, ನಾವು ಶೋಭಿ ರಸವನ್ನು ಕುಡಿದು ಬಂದೆವೆಂದು, ಬಹಳ ಸ್ವಾದಿಷ್ಟವಾಗಿತ್ತು ಎಂದು ಹೇಳುತ್ತಾರೆ. ಇಲ್ಲಿಯೂ ಕೂಡ ನಿಮ್ಮ ಕೈಯಲ್ಲಿ ತಿಂತಾರೆ, ಆಗ ಹೇಳ್ತಾರೆ, ಏನು ಭೋಗ ಸ್ವೀಕಾರ ಮಾಡ್ತಾರೆ, ಹೇಳ್ತಾರೆ ಬಹಳ ಸ್ವಾದಿಷ್ಟವಾಗಿದೆ ಎಂದು. ಏಕೆಂದರೆ ತಾವು ಒಳ್ಳೆಯ ರೀತಿಯಲ್ಲಿ ತಯಾರು ಮಾಡುತ್ತೀರಾ. ಎಲ್ಲರೂ ಮನಸ್ಸು ತುಂಬಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ, ಭೋಗ ತಿಂತಾರೆ. ಈ ರೀತಿಯೆಲ್ಲ ತಾವು ಯೋಗದಲ್ಲಿದ್ದು ತಯಾರು ಮಾಡ್ತೀರಾ, ಆಗ ಸ್ವಾದಿಷ್ಟವಾಗಿರುತ್ತೆ ಎಂದಲ್ಲ.
ಇದು ಸಹ ಅಭ್ಯಾಸವಾಗತ್ತೆ. ಕೆಲವರಂತೂ ಬಹಳ ಚೆನ್ನಾಗಿ ಅಡುಗೆ ತಯಾರು ಮಾಡುತ್ತಾರೆ. ಅಲ್ಲಂತೂ ಪ್ರತಿಯೊಂದು ವಸ್ತು ಸತೋ ಪ್ರಧಾನವಾಗಿರುತ್ತೆ, ಅದಕ್ಕೆ ಬಹಳ ಶಕ್ತಿ ಇರುತ್ತೆ. ತಮೋ ಪ್ರಧಾನ ಆಗುವುದರಿಂದ ಶಕ್ತಿ ಕಡಿಮೆ ಆಗತ್ತೆ, ಮತ್ತೆ ಅದರಿಂದ ಕಾಯಿಲೆಗಳು, ದುಃಖ ಅದೆಲ್ಲ ಆಗ್ತಿರತ್ತೆ. ಹೆಸರೇ ಆಗಿದೆ ದುಃಖಧಾಮ. ಸುಖಧಾಮದಲ್ಲಿ ದುಃಖದ ಮಾತೇ ಇಲ್ಲ. ನಾವಿಷ್ಟು ಸುಖದಲ್ಲಿ ಹೋಗ್ತೇವೆ, ಅದಕ್ಕೆ ಸ್ವರ್ಗದ ಸುಖ ಎಂದು ಹೇಳಲಾಗುವುದು. ಕೇವಲ ನೀವು ಪವಿತ್ರರಾಗಬೇಕು, ಅದು ಸಹ ಈ ಜನ್ಮಕ್ಕಾಗಿ. ಇಂದಿನ ವಿಚಾರ ಮಾಡಬೇಡಿ, ಹಳೆಯ ವಿಚಾರಗಳನ್ನು ಮಾಡಬೇಡಿ. ಈಗಂತೂ ತಾವು ಪವಿತ್ರರಾಗಿರಿ. ಮೊದಲಂತೂ ವಿಚಾರ ಮಾಡಿ, ಯಾರು ಹೇಳ್ತಾ ಇದ್ದಾರೆ? ಬೇಹದ್ದಿನ ತಂದೆಯ ಪರಿಚಯವನ್ನು ಕೊಡಬೇಕು. ಬೇಹದ್ದಿನ ತಂದೆಯಿಂದ ಸುಖದ ಆಸ್ತಿ ಸಿಗುವುದು. ಲೌಕಿಕ ತಂದೆಯೂ ಸಹ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಬುದ್ಧಿ ಮೇಲೆ ಹೊರಟು ಹೋಗುತ್ತೆ. ತಾವು ಮಕ್ಕಳು ಏನು ನಿಶ್ಚಯ ಬುದ್ಧಿ ಪಕ್ಕ ಆಗಿದ್ದೀರಾ, ಅವರ ಆಂತರಿಕದಲ್ಲಿ ಇರುತ್ತೆ. ಈ ಪ್ರಪಂಚದಲ್ಲಿ ನಾವು ಬಾಕಿ ಸ್ವಲ್ಪ ದಿನ ಇರುತ್ತೇವೆ. ಇದಂತೂ ಕವಡೆಗಳ ಸಮಾನ ಶರೀರವಾಗಿದೆ. ಆತ್ಮನೂ ಕೂಡ ಕವಡೆಯ ಸಮಾನವಾಗಿದೆ. ಇದಕ್ಕೆ ವೈರಾಗ್ಯ ಎಂದು ಹೇಳಲಾಗುವುದು. ಈಗ ತಾವು ಮಕ್ಕಳು ಡ್ರಾಮವನ್ನು ತಿಳಿದುಕೊಂಡಿದ್ದೀರಾ. ಭಕ್ತಿ ಮಾರ್ಗದ ಪಾತ್ರ ನಡೆಯಲೇಬೇಕು. ಎಲ್ಲರೂ ಭಕ್ತಿಯಲ್ಲಿದ್ದಾರೆ, ತಿರಸ್ಕಾರದ ಅವಶ್ಯಕತೆ ಇಲ್ಲ. ಸನ್ಯಾಸಿಗಳು ಸ್ವಯಂ ತಿರಸ್ಕಾರ ಕೊಡಿಸುತ್ತಾರೆ. ಮನೆಯಲ್ಲಿ ಎಲ್ಲರೂ ದುಃಖಿಗಳಾಗುತ್ತಾರೆ. ಅವರು ಸ್ವಯಂ ತಮಗೆ ತಾವೇ ಹೋಗಿ ಸ್ವಲ್ಪ ಸುಖಿಗಳಾಗಿರುತ್ತಾರೆ. ಯಾರೆಲ್ಲ ಬರ್ತಾರೆ ವಾಪಸ್ ಯಾರು ಹೋಗಲು ಆಗುವುದಿಲ್ಲ. ಮೇಲಿಂದ ಬರ್ತಾರೆ ಅಂದರೆ ಪಾವನರಾಗದ ಹೊರತು ಮನೆಗೆ ಹೋಗ್ಲಿಕ್ಕಾಗಲ್ಲ. ಎಲ್ಲರೂ ಇಲ್ಲಿಯೇ ಇರ್ತಾರೆ. ಒಂದೇ ನಿರ್ವಾಣ ಧಾಮ ಅಥವಾ ಬ್ರಹ್ಮತತ್ವ ಏನಿದೆ ಅಲ್ಲಿ ಯಾರೂ ಹೋಗೋದಿಲ್ಲ. ತಿಳ್ಕೊಳ್ತಾರೆ ಇಂತಹವರು ಬ್ರಹ್ಮತತ್ವದಲ್ಲಿ ಲೀನವಾದರೆಂದು. ಅದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಇದೆ. ಬಾಬಾ ಹೇಳ್ತಾರೆ, ಈ ಶಾಸ್ತ್ರಗಳು ಏನೆಲ್ಲ ಇದೆ ಎಲ್ಲ ಭಕ್ತಿ ಮಾರ್ಗದ್ದಾಗಿದೆ. ತಾವು ಮಕ್ಕಳಿಗೆ ಈಗ ಜ್ಞಾನ ಸಿಗ್ತಾ ಇದೆ, ಆದ್ದರಿಂದ ತಾವು ಏನನ್ನೂ ಓದುವ ಅವಶ್ಯಕತೆ ಇಲ್ಲ. ಆದರೆ ಕೆಲವರು ಈ ರೀತಿ ಇದ್ದಾರೆ, ಅವರಲ್ಲಿ ನಾವೆಲ್ಸು ಓದುವಂತಹ ಅಭ್ಯಾಸವಿರುತ್ತೆ, ಜ್ಞಾನ ಪೂರ್ಣವಾಗಿ ಇರುವುದಿಲ್ಲ. ಅವರಿಗೆ ಹೇಳಲಾಗತ್ತೆ ಕುಕ್ಕಡ್ ಜ್ಞಾನಿಗಳೆಂದು. ರಾತ್ರಿಯಲ್ಲಿ ನಾವೆಲ್ಸು ಓದಿ ನಿದ್ದೆ ಮಾಡ್ತಾರೆ, ಅಂತಹವರ ಗತಿ ಏನಾಗತ್ತೆ? ಇಲ್ಲಂತೂ ತಂದೆ ಹೇಳ್ತಾರೆ, ಏನೆಲ್ಲ ಓದಿದ್ದೀರಾ ಎಲ್ಲವನ್ನು ಮರೆಯಿರಿ, ಈ ಆತ್ಮಿಕ ವಿದ್ಯಾಭ್ಯಾಸದಲ್ಲಿ ತೊಡಗಿರಿ. ಇಲ್ಲಂತೂ ಭಗವಂತ ಓದಿಸ್ತಾ ಇದ್ದಾರೆ, ಅವರಿಂದ ತಾವು ದೇವತೆಗಳಾಗುತ್ತೀರಾ ಇಪ್ಪತ್ತೊಂದು ಜನ್ಮಗಳಿಗಾಗಿ.
ಬಾಕಿ ಏನೆಲ್ಲ ಓದಿದ್ದೀರಾ ಅದೆಲ್ಲವನ್ನ ಮರೆಯಬೇಕು. ಏಕ್ದಂ ಶಾಂತಿಯಲ್ಲಿ ಹೊರಟು ಹೋಗಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತೀರಾ, ಆದರೆ ನೋಡುತ್ತಿದ್ದರೂ ಸಹ ನೋಡದಂತೆ ಇರಿ. ತಮಗೆ ದಿವ್ಯ ದೃಷ್ಟಿ, ದಿವ್ಯ ಬುದ್ಧಿ ಸಿಕ್ಕಿದೆ ಅಂದಾಗ ತಿಳಿದುಕೊಳ್ಳುತ್ತೀರಾ, ಇದು ಹಳೆಯ ಪ್ರಪಂಚವಾಗಿದೆ, ಇದು ವಿನಾಶವಾಗತ್ತೆ, ಇದೆಲ್ಲ ಸ್ಮಶಾನವಾಗಿದೆ, ಇದರ ಜೊತೆ ಏನು ಮನಸ್ಸನ್ನು ತೊಡಗಿಸುವುದು? ಈಗ ಸ್ವರ್ಗ ಆಗಲೇಬೇಕು. ತಾವು ಈಗ ಸ್ಮಶಾನ ಮತ್ತು ಸ್ವರ್ಗದ ಮಧ್ಯದಲ್ಲಿ ಕುಳಿತಿದ್ದೀರಾ. ಸ್ವರ್ಗ ಈಗ ತಯಾರಾಗುತ್ತಿದೆ. ಈಗ ಕುಳಿತಿದ್ದೇವೆ ಹಳೆಯ ಪ್ರಪಂಚದಲ್ಲಿ, ಆದರೆ ಮಧ್ಯದಲ್ಲಿ ಬುದ್ಧಿಯ ಯೋಗ ಅಲ್ಲಿ ಹೊರಟು ಹೋಗುತ್ತೆ. ತಾವು ಪುರುಷಾರ್ಥವೇ ಹೊಸ ಪ್ರಪಂಚಕ್ಕಾಗಿ ಮಾಡುತ್ತಿದ್ದೀರಾ. ಈಗ ಮಧ್ಯದಲ್ಲಿ ಕುಳಿತಿದ್ದೀರಾ ಪುರುಷೋತ್ತಮರಾಗಲು. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪುರುಷೋತ್ತಮ ತಿಂಗಳು, ಪುರುಷೋತ್ತಮ ವರ್ಷದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪುರುಷೋತ್ತಮ ಸಂಗಮ ಯುಗಕ್ಕೆ ಬಹಳ ಕಡಿಮೆ ಸಮಯವಿದೆ. ಲೇಟಾಗಿ ಈ ವಿಶ್ವವಿದ್ಯಾಲಯದಲ್ಲಿ ಬರ್ತಾರೆ ಅಂದಾಗ ಬಹಳ ಪರಿಶ್ರಮ ಪಡಬೇಕಾಗುವುದು. ನೆನಪು ಬಹಳ ಕಷ್ಟಕರವಾಗಿ ನಿಲ್ಲತ್ತೆ. ಮಾಯೆ ವಿಘ್ನಗಳನ್ನು ಹಾಕ್ತಾ ಇರತ್ತೆ. ಅಂದಾಗ ತಂದೆ ತಿಳಿಸುತ್ತಾರೆ, ಈ ಹಳೆಯ ಪ್ರಪಂಚ ವಿನಾಶವಾಗಲಿದೆ. ತಂದೆ ಬಲೆ ಇಲ್ಲಿ ಕುಳಿತಿದ್ದಾರೆ, ನೋಡುತ್ತಾರೆ, ಆದರೆ ಬುದ್ಧಿಯಲ್ಲಿದೆ ಇದೆಲ್ಲವೂ ವಿನಾಶವಾಗಲಿದೆ, ಏನೂ ಇರುವುದಿಲ್ಲ. ಇಲ್ಲಂತೂ ಹಳೆಯ ಪ್ರಪಂಚ ಇದೆ, ಇದರ ಜೊತೆ ಬೇಹದ್ದಿನ ವೈರಾಗ್ಯವಾಗುವುದು. ಶರೀರಧಾರಿಗಳು ಸಹ ಎಲ್ಲರೂ ಅಳಬರೆ. ಶರೀರ ಹಳೆಯದು ತಮೋ ಪ್ರಧಾನ ಆಗಿದೆ ಎಂದಾಗ ಆತ್ಮವೂ ತಮೋ ಪ್ರಧಾನವಾಗಿದೆ. ಇಂತಹ ವಸ್ತುಗಳನ್ನು ನೋಡಿ ನಾವೇನು ಮಾಡೋದು? ಇಲ್ಲಂತೂ ಏನೂ ಇರುವುದಿಲ್ಲ. ಅಂತಹದರ ಜೊತೆಯಲ್ಲಿ ಪ್ರೀತಿ ಇಲ್ಲ. ಮಕ್ಕಳಲ್ಲಿಯೂ ಕೂಡ ಅಂತಹ ಮಕ್ಕಳ ಜೊತೆ ತಂದೆಯ ಮನಸ್ಸು ಜೋಡಣೆ ಆಗತ್ತೆ. ಯಾರು ತಂದೆಯನ್ನ ಒಳ್ಳೆಯ ರೀತಿ ನೆನಪು ಮಾಡುತ್ತಾರೆ ಮತ್ತು ಸರ್ವಿಸ್ ಮಾಡುತ್ತಾರೆ. ಬಾಕಿ ಮಕ್ಕಳಂತೂ ಎಲ್ಲರೂ ಇದ್ದಾರೆ, ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಎಲ್ಲರೂ ಅಂತೂ ಎಂದಿಗೂ ನೋಡೋದಿಲ್ಲ. ಅಂದರೆ ಎಲ್ಲರೂ ಬರ್ತಾರೆ ಬಾಬನ ಹತ್ರ ಅಂತ ಅಲ್ಲ. ಪ್ರಜಾಪಿತ ಬ್ರಹ್ಮರವರನ್ನ ತಿಳಿದುಕೊಂಡೇ ಇಲ್ಲ. ಪ್ರಜಾಪಿತ ಬ್ರಹ್ಮರವರ ಹೆಸರನ್ನು ಕೇಳುತ್ತಾರೆ, ಆದರೆ ಅವರಿಂದ ಏನು ಸಿಗತ್ತೆ ಇದು ಯಾರಿಗೂ ಗೊತ್ತಿಲ್ಲ. ಬ್ರಹ್ಮರವರ ಮಂದಿರವೂ ಇದೆ, ದಾಡಿ ಇರುವಂತಹ ಬ್ರಹ್ಮರವರನ್ನ ತೋರಿಸ್ತಾರೆ, ಆದರೆ ಅವರನ್ನು ಯಾರೂ ನೆನಪು ಮಾಡುವುದಿಲ್ಲ. ಏಕೆಂದರೆ ಅವರಿಂದ ಆಸ್ತಿ ಸಿಗುವುದಿಲ್ಲ. ಆತ್ಮರಿಗೆ ಆಸ್ತಿ ಸಿಗತ್ತೆ ಒಬ್ಬ ಲೌಕಿಕ ತಂದೆಯಿಂದ, ಎರಡನೆಯದಾಗಿ ಪಾರಲೌಕಿಕ ತಂದೆಯಿಂದ.
ಪ್ರಜಾಪಿತ ಬ್ರಹ್ಮರವರನ್ನು ಯಾರೂ ತಿಳಿದುಕೊಂಡಿಲ್ಲ. ಇದಾಗಿದೆ ಅದ್ಭುತವಾದ ಜ್ಞಾನ. ತಂದೆಯಾಗಿದ್ದು ಆಸ್ತಿ ಕೊಡಲಿಲ್ಲವೆಂದರೆ ಅಲೌಕಿಕ ತಂದೆಯಾದರೂ ಅಲ್ವಾ ಆಸ್ತಿ ಸಿಗತ್ತೆ. ಒಬ್ಬರು ಹದ್ದಿನ ತಂದೆ, ಮತ್ತೊಬ್ಬರು ಬೇಹದ್ದಿನ ತಂದೆಯಿಂದ. ಮಧ್ಯದಲ್ಲಿ ಆಸ್ತಿ ಇರೋದಿಲ್ಲ, ಅಂದರೆ ಬ್ರಹ್ಮ ಬಾಬರವರಿಂದ ಆಸ್ತಿ ಸಿಗೋದಿಲ್ಲ. ಬಲೆ ಪ್ರಜಾಪಿತ ಎಂದು ಹೇಳುತ್ತಾರೆ, ಆದರೆ ಆಸ್ತಿ ಏನೂ ಸಿಗೋದಿಲ್ಲ. ಈ ಅಲೌಕಿಕ ತಂದೆಗೂ ಸಹ ಆಸ್ತಿ ಕೊಡುವವರು ಪಾರಲೌಕಿಕ ತಂದೆಯಾಗಿದ್ದಾರೆ. ಮತ್ತೆ ಕೊಡುವುದು ಕೂಡ ಹೇಗೆ? ಪಾರಲೌಕಿಕ ತಂದೆ ಇವರ ಮೂಲಕ ಕೊಡುತ್ತಾರೆ. ಇವರು ರಥವಾಗಿದ್ದಾರೆ. ಇವರನ್ನು ಏನು ನೆನಪು ಮಾಡುವುದು? ಇವರಿಗಂತೂ ಸ್ವಯಂ ಶಿವತಂದೆಯನ್ನ ನೆನಪು ಮಾಡಬೇಕಾಗಿದೆ. ಅವರು ತಿಳಿದುಕೊಳ್ಳುತ್ತಾರೆ ಬ್ರಹ್ಮರವರೇ ಪರಮಾತ್ಮ ಎಂದು. ಆದರೆ ನಮಗೆ ಆಸ್ತಿ ಇವರಿಂದ ಸಿಗುವುದಿಲ್ಲ. ಆಸ್ತಿಯಂತೂ ಶಿವ ತಂದೆಯಿಂದ ಸಿಗುವುದು. ಮಧ್ಯದಲ್ಲಿ ಇವರು ದಳ್ಳಾಳಿಯ ರೂಪದಲ್ಲಿದ್ದಾರೆ. ಇವರು ಸಹ ಹೇಗೆ ಶಿವ ತಂದೆಗೆ ವಿದ್ಯಾರ್ಥಿಯಾಗಿದ್ದಾರೆ. ಭಯ ಪಡುವ ಮಾತೇ ಇಲ್ಲ. ತಂದೆ ಹೇಳುತ್ತಾರೆ, ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ತಮೋ ಪ್ರಧಾನವಾಗಿದೆ. ತಾವು ಯೋಗ ಬಲದಿಂದ ಸತೋ ಪ್ರಧಾನ ಆಗಬೇಕು. ಲೌಕಿಕ ತಂದೆಯಿಂದ ಅದ್ದಿನ ಆಸ್ತಿ ಸಿಗತ್ತೆ. ನಿಮಗೀಗ ಬುದ್ಧಿ ಬೇಹದ್ದಿನಲ್ಲಿ ಜೋಡಣೆಯಾಗಬೇಕು. ತಂದೆ ಹೇಳುತ್ತಾರೆ, ತಂದೆಯನ್ನು ಬಿಟ್ಟರೆ ಮತ್ತಾರಿಂದಲೂ ಸಹ ಏನೂ ಸಿಗುವುದಿಲ್ಲ. ಬಲೆ ದೇವತೆಗಳೇ ಯಾಕೆ ಆಗಿರಬಾರದು? ಈ ಸಮಯದಲ್ಲಂತೂ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಲೌಕಿಕ ತಂದೆಯಿಂದ ಆಸ್ತಿಯಂತೂ ಸಿಕ್ಕೇ ಸಿಗತ್ತೆ. ಬಾಕಿ ಲಕ್ಷ್ಮೀನಾರಾಯಣರಿಂದ ತಾವೇನು ಬಯಸ್ತೀರಾ? ಅವರಂತೂ ತಿಳ್ಕೊಳ್ತಾರೆ ಇವರು ಅಮರರಾಗಿದ್ದಾರೆ, ಎಂದಿಗೂ ಶರೀರ ಬಿಡುವುದಿಲ್ಲವೆಂದು, ತಮೋಪ್ರಧಾನರೇ ಆಗುವುದಿಲ್ಲವೆಂದು. ಆದರೆ ತಮಗೆ ಗೊತ್ತಿದೆ, ಯಾರು ಸತೋಪ್ರಧಾನರಾಗಿದ್ದರೂ ಅವರೇ ತಮೋಪ್ರಧಾನತೆಯಲ್ಲಿ ಬರುತ್ತಾರೆ. ಶ್ರೀಕೃಷ್ಣನನ್ನ ಲಕ್ಷ್ಮೀನಾರಾಯಣರಿಗಿಂತಲೂ ಶ್ರೇಷ್ಠ ಎಂದು ತಿಳಿದುಕೊಳ್ಳುತ್ತಾರೆ. ಏಕೆಂದರೆ ಮತ್ತೆಯೂ ಕೂಡ ಲಕ್ಷ್ಮೀನಾರಾಯಣರಿಗೆ ವಿವಾಹ ಆಗಿರುತ್ತೆ ಅಲ್ವಾ? ಶ್ರೀಕೃಷ್ಣ ಅಂತೂ ಜನ್ಮದಿಂದಲೇ ಪವಿತ್ರವಾಗಿರುತ್ತಾರೆ. ಆದ್ದರಿಂದ ಶ್ರೀಕೃಷ್ಣನಿಗೆ ಬಹಳ ಮಹಿಮೆ ಇದೆ. ಉಯ್ಯಾಲೆಯು ಕೂಡ ಕೃಷ್ಣನದನ್ನೇ ತೂಗಿಸುತ್ತಾರೆ. ಜಯಂತಿಯನ್ನು ಕೂಡ ಶ್ರೀಕೃಷ್ಣನ ಜಯಂತಿ ಆಚರಿಸುತ್ತಾರೆ. ಲಕ್ಷ್ಮೀನಾರಾಯಣರನ್ನ ಯಾಕೆ ಒಪ್ಪಿಕೊಳ್ಳುವುದಿಲ್ಲ? ಜ್ಞಾನವಿಲ್ಲದ ಕಾರಣದಿಂದಾಗಿ ಶ್ರೀಕೃಷ್ಣನನ್ನ ದ್ವಾಪರದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಹೇಳ್ತಾರೆ, ಗೀತಾ ಜ್ಞಾನ ದ್ವಾಪರ ಯುಗದಲ್ಲಿಯೇ ಕೊಡಲಾಯಿತೆಂದು. ಎಷ್ಟು ಕಠಿಣವಾಗಿದೆ ಯಾರಿಗಾದರೂ ತಿಳಿಸುವುದು. ಹೇಳ್ತಾರೆ, ಜ್ಞಾನವಂತೂ ಪರಂಪರೆಯಿಂದ ನಡೆಯುತ್ತಾ ಬರುತ್ತಿದೆ, ಆದರೆ ಪರಂಪರೆಯೂ ಸಹ ಎಂದಿನಿಂದ ಇದು ಯಾರೂ ತಿಳಿದುಕೊಂಡಿಲ್ಲ.
ಪೂಜೆ ಎಂದಿನಿಂದ ಪ್ರಾರಂಭವಾಯಿತು ಇದನ್ನು ಸಹ ತಿಳಿದುಕೊಂಡಿಲ್ಲ. ಆದ್ದರಿಂದ ಹೇಳುತ್ತಾರೆ, ರಚಯಿತ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ ಎಂದು. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳುವುದರಿಂದ ಪರಂಪರೆ ಎಂದು ಹೇಳುತ್ತಾರೆ. ತಿಥಿ ತಾರೀಕು ಏನನ್ನು ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣರ ಜನ್ಮದಿನವನ್ನು ಆಚರಿಸುವುದಿಲ್ಲ. ಇದಕ್ಕೆ ಹೇಳಲಾಗುವುದು ಅಜ್ಞಾನದ ಅಂಧಕಾರ ಎಂದು. ನಿಮ್ಮಲ್ಲಿಯೂ ಕೂಡ ಕೆಲವರು ಯಥಾರ್ಥವಾಗಿ ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಅದಕ್ಕೆ ಹೇಳಲಾಗುವುದು ಮಹಾರಥಿಗಳು, ಕುದುರೆ ಸವಾರರು, ಕಾಲ್ನಡಿಗೆ ಉಳ್ಳವರೆಂದು. ಗಜನನ್ನ ಗ್ರಾಹಕ ತಿನ್ಬಿಡ್ತು ಅಂತ ಹೇಳ್ತಾರಲ್ವ, ಅಂದರೆ ಇರುವೆ ಇರುವೆ ಆನೆಯನ್ನೇ ತಿಂದು ಬಿಟ್ಟಿತೆಂದು ಹೇಳುತ್ತಾರೆ. ಆನೆ ದೊಡ್ಡದಿರತ್ತೆ, ಏಕ್ದಮ್ ಸಣ್ಣ ಇರುವೆ ಬೀಳಿಸ್ಬಿಡತ್ತೆ. ಹೇಗೆ ಸರ್ಪ ಆಮೆಯನ್ನ ನುಂಗು ಬಿಡುತ್ತೆ. ಭಗವಂತನಿಗೆ ಭಗವಾನ್, ಮಾಲಿ, ಅಂಬಿಗ ಯಾಕೆ ಹೇಳೋದು? ಇದನ್ನು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ. ತಂದೆಯೇ ಬಂದು ವಿಷಯ ಸಾಗರದಿಂದ ಪಾರು ಮಾಡುತ್ತಾರೆ. ಅದಕ್ಕೆ ಹೇಳಲಾಗುವುದು, ಏ ಪಿತ್ ಭಗವಂತ ಅಂಬಿಗ, ನನ್ನ ಜೀವನ ರೂಪಿ ದೋಣಿಯನ್ನು ಪಾರು ಮಾಡಿ ಎಂದು. ನಿಮಗೆ ಈಗ ಗೊತ್ತಾಗಿದೆ ನಾವು ಹೇಗೆ ಪಾರಾಗುತ್ತಿದ್ದೇವೆ. ಬಾಬಾರವರು ನಮ್ಮನ್ನು ಕ್ಷೀರಸಾಗರದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ದುಃಖ ನೋವಿನ ಮಾತೇ ಇರುವುದಿಲ್ಲ. ತಾವು ಕೇಳಿ ಅನ್ಯರಿಗೂ ಹೇಳುತ್ತೀರಾ, ಅಂಬಿಗ ಶಿವ ತಂದೆ ಪಾರು ಮಾಡುವಂತಹವರಿದ್ದಾರೆ. ಏ ಮಕ್ಕಳೇ, ತಾವೆಲ್ಲರೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ತಾವು ಮೊದಲು ಕ್ಷೀರಸಾಗರದಲ್ಲಿದ್ದೀರಿ, ಈಗ ವಿಷಯ ಸಾಗರದಲ್ಲಿ ಬಂದಿದ್ದೀರಾ. ಮೊದಲು ತಾವು ದೇವತೆಗಳಾಗಿದ್ದೀರಿ. ಸ್ವರ್ಗ ಆಗಿದೆ ವಂಡರ್ ಆಫ್ ವರ್ಲ್ಡ್, ವಿಶ್ವದಲ್ಲೇ ಅತ್ಯಂತ ಅದ್ಭುತವಾಗಿರುವುದು. ಪೂರ್ತಿ ವಿಶ್ವದಲ್ಲಿ ಆತ್ಮಿಕ ಅದ್ಭುತ ಒಂದೇ ಸ್ವರ್ಗವಾಗಿರುತ್ತದೆ ಸತ್ಯಯುಗದಲ್ಲಿ. ಹೆಸರನ್ನು ಕೇಳುತ್ತಿದ್ದಂತೆಯೇ ಖುಷಿಯಾಗತ್ತೆ. ಸ್ವರ್ಗದಲ್ಲಿ ತಾವಿರುತ್ತೀರಾ. ಇಲ್ಲಿ ಏಳು ವಂಡರ್ಸನ್ನು ತೋರಿಸ್ತಾರೆ. ತಾಜ್ ಮಹಲ್ಗೂ ಕೂಡ ವಂಡರ್ ಎಂದು ಹೇಳುತ್ತಾರೆ, ಆದರೆ ಅದರಲ್ಲಿ ಇರಲಾಗುವುದಿಲ್ಲ. ತಾವಂತೂ ವಂಡರ್ ಆಫ್ ವರ್ಲ್ಡ್, ಸ್ವರ್ಗಕ್ಕೆ ಮಾಲೀಕರಾಗ್ತೀರಾ. ನೀವಿರ್ಲಿಕ್ಕೋಸ್ಕರ ಬಾಬಾ ಎಷ್ಟು ಅದ್ಭುತವಾದ ವೈಕುಂಠವನ್ನು ನಿರ್ಮಾಣ ಮಾಡುತ್ತಾರೆ. ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಪದಮ ಪದಮ ಭಾಗ್ಯವಂತರಾಗುತ್ತೀರಾ, ಪದಮ ಪದಂಪತಿಗಳಾಗುತ್ತೀರಾ ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ನಾವು ಆ ದಡದಲ್ಲಿ ಹೋಗುತ್ತಿದ್ದೇವೆ. ಅನೇಕ ಬಾರಿ ತಾವು ಮಕ್ಕಳು ಸ್ವರ್ಗದಲ್ಲಿ ಹೋಗಿರಬಹುದು. ಈ ಚಕ್ರವನ್ನು ತಾವು ಸುತ್ತುತ್ತಲೇ ಇರುತ್ತೀರಾ. ಪುರುಷಾರ್ಥ ಈ ರೀತಿ ಮಾಡಬೇಕು. ಹೊಸ ಪ್ರಪಂಚದಲ್ಲಿ ನಾವು ಮೊಟ್ಟ ಮೊದಲು ಬರಬೇಕು.
ಹಳೆಯ ಮನೆಯಲ್ಲಿ ಹೋಗಲು ಮನಸ್ಸಾಗಬಾರದು. ಬಾಬಾ ಜೋರು ಕೊಡ್ತಾರೆ, ಪುರುಷಾರ್ಥ ಮಾಡಿ ಹೊಸ ಪ್ರಪಂಚದಲ್ಲಿ ಹೋಗಿ ಎಂದು. ಬಾಬಾರವರು ನಮಗೆ ವಂಡರ್ ಆಫ್ ವರ್ಲ್ಡ್ಗೆ, ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇಂತಹ ತಂದೆಯನ್ನು ನಾವು ಯಾಕೆ ನೆನಪು ಮಾಡುವುದಿಲ್ಲ? ಬಹಳ ಪರಿಶ್ರಮ ಪಡಬೇಕು. ಈ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡಬಾರದು. ತಂದೆ ಹೇಳುತ್ತಾರೆ, ಬಲೆ ನಾನು ನೋಡುತ್ತೇನೆ, ಆದರೆ ನನ್ನಲ್ಲಿ ಜ್ಞಾನವಿದೆ. ಸ್ವಲ್ಪ ದಿನಗಳಿಗಾಗಿ ಬಂದಿರುವಂತಹ ಪ್ರಯಾಣಿಕ ನಾನು. ಹಾಗೆ ತಾವು ಸಹ ಇಲ್ಲಿ ಪಾತ್ರ ಮಾಡಲು ಬಂದಿದ್ದೀರಾ. ಆದ್ದರಿಂದ ಇದರ ಜೊತೆ ಮಮತ್ವವನ್ನು ತೆಗೆಯಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಆತ್ಮಿಕ ವಿದ್ಯಾಭ್ಯಾಸದಲ್ಲಿ ಸದಾ ವ್ಯಸ್ತರಾಗಿ ಇರಬೇಕು. ಎಂದಿಗೂ ಸಹ ನಾವೆಲ್ಸ್ ಓದುವ ಕೆಟ್ಟ ಅಭ್ಯಾಸವನ್ನು ಇಟ್ಟುಕೊಳ್ಳಬಾರದು. ಇಲ್ಲಿಯ ತನಕ ಏನೆಲ್ಲ ಓದಿದ್ದೀರಾ ಅದೆಲ್ಲವನ್ನ ಮರೆತು ತಂದೆಯನ್ನು ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ಈ ಹಳೆಯ ಪ್ರಪಂಚದಲ್ಲಿ ಸ್ವಯಂವನ್ನು ಅತಿಥಿ ಎಂದು ತಿಳಿದು ಇರಬೇಕು. ಇದರ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ನೋಡುತ್ತಿದ್ದರೂ ಸಹ ನೋಡಬಾರದು. ವರದಾನ, ಸಾಹಸ ಮತ್ತು ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆಯಲ್ಲಿ ಹಾರುವಂತಹ ತೀವ್ರ ಪುರುಷಾರ್ಥಿಗಳಾಗಿರಿ. ಹಾರುವ ಕಲೆಯ ಎರಡು ರೆಕ್ಕೆಗಳು ಸಾಹಸ ಮತ್ತು ಉಮಂಗ ಉತ್ಸಾಹ. ಯಾವುದೇ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳಲು ಸಾಹಸ ಮತ್ತು ಉಮಂಗ ಉತ್ಸಾಹ ಬಹಳ ಅವಶ್ಯಕವಾಗಿದೆ. ಎಲ್ಲಿ ಉಮಂಗ ಉತ್ಸಾಹ ಇರುವುದಿಲ್ಲ ಅಲ್ಲಿ ಸುಸ್ತಾಗತ್ತೆ. ಮತ್ತೆ ಸುಸ್ತಾಗಿರುವಂತಹವರು ಎಂದಿಗೂ ಸಫಲರಾಗುವುದಿಲ್ಲ. ವರ್ತಮಾನ ಸಮಯದ ಅನುಸಾರವಾಗಿ ಹಾರುವ ಕಲೆಯ ವಿನಃ ಗುರಿಯನ್ನು ಮುಟ್ಟಲಾಗುವುದಿಲ್ಲ. ಏಕೆಂದರೆ ಪುರುಷಾರ್ಥ ಒಂದು ಸಂ ಜನ್ಮದ್ದಾದರೆ ಪ್ರಾಪ್ತಿಗಳು ಕೇವಲ ಇಪ್ಪತ್ತೊಂದು ಜನ್ಮಗಳಿಗಾಗಿ ಮಾತ್ರ ಅಲ್ಲ, ಪೂರ್ತಿ ಕಲ್ಪಕ್ಕೋಸ್ಕರ ಮಾಡಿಕೊಳ್ಳಬೇಕು. ಯಾವಾಗ ಸಮಯದ ಪರಿಚಯ ಸ್ಮೃತಿಯಲ್ಲಿ ಇರುತ್ತೆ, ಸಮಯದ ನೆನಪಿರತ್ತೆ, ಆಗ ಪುರುಷಾರ್ಥ ಸ್ವತಃವಾಗಿ ತೀವ್ರಗತಿ ಉಳ್ಳದ್ದು ಆಗುತ್ತದೆ. ಸ್ಲೋಗನ್: ಸರ್ವರ ಮನೋಕಾಮನೆಗಳನ್ನು ಪೂರ್ಣ ಮಾಡುವಂತಹವರೇ ಕಾಮಧೇನು ಆಗಿರುತ್ತಾರೆ. ಓಂ ಶಾಂತಿ.